ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಟಾಕಿಂಗ್ ಅಬೌಟ್ ಫಾಸ್ಟ್ ಇವೆಂಟ್ಸ್ ಅಂಡ್ ಸಿಚುವೇಷನ್ಸ್ ಅಂದ್ರೆ ಕಳೆದು ಹೋಗಿರೋದನ್ನ ಅಂದ್ರೆ ನಡೆದಿರೋದು ಮೊನ್ನೆ ನಡೆದಿರೋದನ್ನ ಇದನ್ನೆಲ್ಲ ಕರೆಕ್ಟ್ ಆಗಿರಲಿಕ್ಕೆ ಆಯ್ತು ಅಂತ ಹೇಳಿದ್ರೆ ಯು ಆರ್ ಫ್ಲೂಯೆಂಟ್ ಎಷ್ಟು ಜನರಿಗೆ ಸಮಸ್ಯೆ ಇದೆ ಗ್ರಾಮ ಕರೆಕ್ಟ್ ಆಗಿ ಗ್ರಾಮರ್ ಬಳಸುದಿಲ್ಲ ಆಮೇಲೆ ಕರೆಕ್ಟ್ ಆಗಿ ವರ್ಡ್ಸ್ ಬಳಸಲಿಕ್ಕೆ ಬರೋದಿಲ್ಲ ಇದನ್ನು ನೀವು ಸರಿಪಡಿಸಿರುವ ಮಾತ್ರ ನಿಮ್ದು ಇಂಗ್ಲೀಷ್ ಫ್ಲೂಯೆಂಟ್ ಆಗುತ್ತೆ ಸೊ ಸ್ನೇಹಿತರೆ ಈ ಸೀರೀಸ್ ಅಲ್ಲಿ ನಾವು ಇದು ಮೂರನೇ ವಿಡಿಯೋ ಸೊ ದಯವಿಟ್ಟು ಈ ಸೀರೀಸ್ನ ಕಂಟಿನ್ಯೂ ಮಾಡಿ ನೋಡಲಿಕ್ಕೆ ಇಲ್ಲ ಅಂದ್ರೆ ನಿಮಗೆ ಇಂಗ್ಲೀಷ್ ಅಲ್ಲಿ ಫ್ಲೂಯೆಂಟ್ ಆಗಲಿಕ್ಕೆ ಕಷ್ಟ ಆಗುತ್ತೆ ಓಕೆ ನಮಸ್ಕಾರ ಸ್ನೇಹಿತರೆ ನಾನು ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸ ಆಗಿದ್ರೆ ಚಾನಲ್ ಬೆಲ್ ಬೆನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಟು ಇಂಗ್ಲಿಷ್ ಸ್ನೇಹಿತರೆ ವಿಡಿಯೋ ದಯವಿಟ್ಟು ನೋಡಿ ಹಾಗೆ ನಿಮ್ಗೆ ಕಾಣ್ಬೋದು ವಿಡಿಯೋ ಇಷ್ಟ್ರೆ ಒಂದು ಲೈಕ್ ಹಾಗೆ ಈ ಎಲ್ಲರಿಗೂ ಶೇರ್ ಮಾಡಿ ಓಕೆ ವಿಡಿಯೋ ಓಕೆ ಸ್ನೇಹಿತರೆ ನಾನು ಆಗಲೇ ಹೇಳಿದೆ ಟಾಕಿಂಗ್ ಅಬೌಟ್ ಫಾಸ್ಟ್ ಇವೆಂಟ್ಸ್ ಅಂಡ್ ಸಿಚುವೇಶನ್ಸ್ ಅಂದ್ರೆ ನಡೆದು ಹೋಗಿರೋದನ್ನ ನಾವು ಕಳೆದು ಹೋಗಿರೋದನ್ನ ಏನಾದರೂ ಒಂದು ವಿಷಯ ಆಗಿರುತ್ತೆ ಆ ವಿಷಯನ ನಾವು ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ನೀವು ಕರೆಕ್ಟ್ ವರ್ಡ್ಸ್ ಕರೆಕ್ಟ್ ಸೆಂಟೆನ್ಸ್ ಕರೆಕ್ಟ್ ಗ್ರಾಮರ್ ಕರೆಕ್ಟ್ ಟೆನ್ಸ್ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಫ್ಲೂವೆಂಟ್ ಆಗಲಿಕ್ಕೆ ಸಾಧ್ಯ ಫ್ಲೂಯೆಂಟ್ ಆಗಲಿಕ್ಕೆ ಸಾಧ್ಯ ಅಂದರೆ ನೀವು ಫ್ಲೂಯೆಂಟ್ ಇದ್ದೀರಾ ಅರ್ಥ ಓಕೆ ಸೊ ಇಲ್ಲೊಂದು ಸಿಚುವೇಶನ್ ನೋಡೋಣ ಸನ್ನಿವೇಶ ಮೂರು ಈಗಾಗಲೇ ನಾನು ಎರಡು ಸನ್ನಿವೇಶಗಳನ್ನು ಮಾಡಿದೀನಿ ಅದರ ಲಿಂಕ್ ಬಂದರೆ ನಿಮಗೆ ಅಲ್ಲಿ ಸಿಗುತ್ತೆ ಆ ವಿಡಿಯೋಸ್ ಅದನ್ನು ನೋಡಿ ಸೊ ಇದೇ ಥರ ನೀವು ಸನ್ನಿವೇಶಗಳನ್ನು ಎಕ್ಸ್ಪ್ಲೈನ್ ಮಾಡಕ್ಕೆ ನಿಮಗೆ ಬಂತು ಅಂತ ಹೇಳಿದ್ರೆ ಆರ್ ಫೇವ್ರೆಟ್ ಓಕೆ ಸೊ ಇಲ್ಲಿ ಒಂದು ಸನ್ನಿವೇಶ ಇದೆ ನೋಡಿ ಏನು ಸನ್ನಿವೇಶ ಸಿಂಪಲ್ ಸನ್ನಿವೇಶಗಳು ಓಕೆ ಸಣ್ಣ ಸಣ್ಣದು ಪುಟ್ಟ ಸಿಲ್ಲಿ ಆಗಿರ್ಬೋದು ತುಂಬ ನಾವು ದೊಡ್ಡ ದೊಡ್ಡ ಟಾಪಿಕ್ಸ್ ಏನು ತಗೊಳ್ಳೋ ಬೇಡ ಸಿಂಪಲ್ ಸನ್ನಿವೇಶ ಏನಿಲ್ಲ ಸನ್ನಿವೇಶ ಮೂರು ಎರಡು ಆಲ್ರೆಡಿ ಆಗಿದೆ ಈಗ ನೋಡಿ ಕಾರಿನೊಳಗೆ ಒಂದು ನಾಯಿ ಮರಿ ಕಾರಿನೊಳಗೆ ಒಂದು ನಾಯಿ ಮರಿ ನಾನು ನಿನ್ನೆ ಎಲ್ಲೋ ಹೋಗ್ತಿರ್ಬೇಕಾದ್ರೆ ಕಾರಿನೊಳಗೆ ಒಂದು ನಾಯಿ ಮರಿನ ನೋಡಿದೆ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದೆ ಅಲ್ಲಿ ಏನಾಯ್ತು ಅನ್ನೋದನ್ನ ಒಬ್ಬರ ಎಕ್ಸ್ಪ್ಲೈನ್ ಮಾಡಿದ್ರೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಕನ್ನಡದಲ್ಲಿ ನೋಡಿ ಕನ್ನಡದಲ್ಲಿ ನೋಡೋಣ ಆಮೇಲೆ ನಾವು ಇಂಗ್ಲೀಷ್ ನೋಡೋಣ ಓಕೆ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋನ್ ಇಂಗ್ಲೀಷ್ ಕರ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಈ ಮೇಲೆ ಕೂತ್ಕೊಂಡು ಯಾವುದೇ ಟೆನ್ಶನ್ ಇದನ್ನೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ಇಂಗ್ಲೀಷ್ನ ಬರಿಲಿಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲಿ ಮಾತ್ರ ಗೊತ್ತು ಅಥವಾ ಎ ಸಿಲಿ ಅಂತ ಹೇಳಿ ಎ ಸಿಗಲಿಲ್ಲ ನಾವು ನಿಮ್ಗೆ ಇಂಗ್ಲೀಷ್ನ ಬಿಸಿ ಓದ್ಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರಾದ ಈ ಕೋರ್ಸ್ಗೆ ಜಾಯ್ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡ ನೀವು ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರೆಜಿಸ್ಟರ್ ಮಾಡಿಕೊಳ್ಳಿ ನಿನ್ನೆ ನಾನು ಅಂಗಡಿಗೆ ಹೋಗ್ತಿರುವಾಗ ಏನೋ ವಿಚಿತ್ರವಾದದ್ದನ್ನ ನೋಡಿದೆ ಇದನ್ನ ನೀವು ಆಡು ಭಾಷೆಯಲ್ಲಿ ಹೇಳ್ಕೊಳ್ಳಿ ನಿನ್ನೆ ನಾನು ಅಂಗಡಿಗೆ ಹೋಗ್ಬೇಕಾದ್ರೆ ಏನೋ ನನಗೆ ವಿಚಿತ್ರವಾಗಿ ಕಾಣಿಸ್ತು ಅಂತ ನೀವು ನಿಮ್ಮ ಆಡು ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ ಓಕೆ ನೋಡಿದೆ ದೊಡ್ಡ ಬೀದಿಯಲ್ಲಿ ಕಾರಿನ ಬಳಿ ಜನರ ಗುಂಪು ಇತ್ತು ಅವರು ಚಿಂತಿತರಾಗಿ ಕಾಣುತ್ತಿದ್ದರು ಹತ್ತಿರ ಹೋಗಿ ನೋಡಿದಾಗ ಕಾರಿನೊಳಗೆ ಒಂದು ಪುಟ್ಟ ನಾಯಿ ಮರಿ ಇತ್ತು ಅಥವಾ ಕಂಡಿತು ಅದು ತುಂಬ ಹೊಗಳಿತ್ತು ತುಂಬ ಬಿಸಿಲಿತ್ತು ಕಾರಿನೊಳಗೆ ತುಂಬ ಬಿಸಿ ಇದ್ದಿರಬೇಕು ಜನರು ಸಹಾಯಕ್ಕಾಗಿ ಕರೆ ಮಾಡಿದರು ಮತ್ತು ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು ನಾಯಿಯ ಬಗ್ಗೆ ಚಿಂತಿಸುತ್ತಾ ಬಹಳ ಹೊತ್ತು ಕಾದೆವು ಕೊನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಕಾರನ್ನು ತೆರೆದರು ಕಾರ ಅಂದರೆ ಕಾರ್ ಡೋರ್ ತೆರೆದ್ರು ಅಂತ ಅರ್ಥ ಓಕೆ ನಾ ಸುರಕ್ಷಿತವಾಗಿತ್ತು ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು ಗುಂಟಿಯಾಗಿ ಬಿಡುವುದು ಸುರಕ್ಷಿತವಲ್ಲ ಎಂದು ಅದು ನಮಗೆ ನೆನಪಿಸಿತು ವಿಶೇಷವಾಗಿ ಹೊರಗೆ ತುಂಬ ಬಿಸಿ ಇರುವಾಗ ಓಕೆ ಸೊ ಇದು ರೈಟಿಂಗ್ ಫಾರ್ಮೆಟ್ ಇದೆ ನೀವು ಇದನ್ನ ನಿಮ್ಮ ಆಡು ಭಾಷೆಯಲ್ಲಿ ಆಡು ಭಾಷೆಯಲ್ಲಿ ಹೆಂಗೆ ಹೇಳ್ಬೋದು ಹಾಗೆ ಹೇಳೋಣ ಈಗ ರೈ ಮಾಡೋಣ ನಿನ್ನೆ ನಾನು ಅಂಗಡಿಗೆ ಹೋಗಬೇಕಾದ್ರೆ ಏನೋ ಒಂದು ವಿಚಿತ್ರವಾದದ್ದನ್ನು ನೋಡಿದೆ ದೊಡ್ಡ ರೋಡಲ್ಲಿ ಬೀದಿಯಲ್ಲಿ ಕಾರಲ್ಲಿ ಒಂದು ಕಾರ್ ಹತ್ರ ತುಂಬಾ ಒಂದು ಗುಂಪಿತ್ತು ಜನರು ಗುಂಪಿತ್ತು ಸೊ ಈ ತರ ನೀವು ಇದನ್ನ ಕನ್ವರ್ಟ್ ಮಾಡ್ಕೊಡಿ ನಿಮ್ಮ ಆಡು ಭಾಷೆಗೆ ತಕ್ಕಂತೆ ಓಕೆ ಸೊ ನಿಮ್ಮ ಆಡು ಭಾಷೆಯಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ ನಂತರ ಇದನ್ನ ನಾವು ಇಂಗ್ಲೀಷ್ ಅಲ್ಲಿ ಹೇಳಕ್ ಟ್ರೈ ಮಾಡಬೇಕು ಹೊರತು ನಾವು ಪುಸ್ತಕದಲ್ಲಿ ಬರವಣಿಗೆ ಹೇಗಿರುತ್ತೆ ಹಾಗೆ ಮಾಡಬಾರ್ದು ಓಕೆ ಯಾ ಸೊ ಇದನ್ನ ಹ್ಯಾಂಗೆ ಹೇಳ್ಬೋದು ಸಿ ಇದನ್ನ ಸಿಂಪಲ್ ಆಗಿ ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ ಪಪಿ ಇನ್ ದ ಕಾರ್ ನಾಯಿ ಮನೆಗೆ ನಾವು ಪಪ್ಪಿ ಅಂತ ಹೇಳ್ತೀವಿ ರೈಟ್ ಓಕೆ ಸೊ ಈಗ ಸೆಂಟೆನ್ಸ್ ಬೈ ಸೆಂಟೆನ್ಸ್ ಆಮೇಲೆ ನೋಡೋಣ ಜಸ್ಟ್ ಆಸ್ ಅ ಹೋಲ್ ನಾನು ನಿಮಗೆ ಒಂದು ಸಲ ಹೇಳ್ಬಿಡ್ತೀನಿ ಆಮೇಲೆ ಸೆಂಟೆನ್ಸ್ ಬೈ ಸೆಂಟೆನ್ಸ್ ನೋಡೋಣ ಯಶಸ್ ಡೇ ನಿನ್ನೆ ಯಶ್ ಡೇ ಐ ಸಾ ಸಮಥಿಂಗ್ ವೈಲ್ ಐ ವಾಕಿಂಗ್ ಟು ದ ಸ್ಟೋರ್ On the big street, there was a group of people near a car. They looked worried. When I went closer, I saw a small dog inside the car. It was barking a lot. The sun was shining very hot, and it must have been very hot inside the car. People were calling for help and trying to find the owner. We waited for a long time, feeling worried about the dog. Finally, a police officer came and opened the car. The dog was safe. ಇಟ್ ರಿಮೈಂಡರ್ಡ್ ಅಸ್ ದಟ್ ಇಟ್ಸ್ ನಾಟ್ ಸೇಫ್ ಟು ಲಿವ್ ಫೆಟ್ಸ್ ಅಲೋನ್ ಇನ್ ಖಾಸ್ ಎಸ್ಪೆಷಲಿ ವೆನ್ ಇಟ್ಸ್ ವೆರಿ ಹಾಟ್ ಆಟ್ಸೈಟ್ ಓಕೆ ಸೊ ಗೊತ್ತಾಯ್ತಲ್ಲ ಇದನ್ನು ಹೇಗೆ ಹೇಳೋದು ರೈಟ್ ಸೊ ಇದು ಹೀಗಿರೋದನ್ನು ನಾವು ಈಗ ಹೇಳಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಬಟ್ ಹೇಗೆ ಹೇಳೋದು ಸೊ ಹೌ ಡೂ ದಿಸ್ ಲೈಕ್ ದ ಫಸ್ಟ್ ಏನು ಮಾಡಬೇಕು ನಾವು ಕನ್ನಡದಲ್ಲಿ ಇದನ್ನು ಸೆಂಟೆನ್ಸ್ ಬೈ ಸೆಂಟೆನ್ಸ್ ನಾವು ಏನು ಅಂತ ನೋಡಬೇಕು ಕನ್ನಡದಲ್ಲಿ ಓಕೆ ಸೊ ಕನ್ನಡದಲ್ಲಿ ಏನು ನಿನ್ನೆ ನಾನು ಏನೋ ವಿಚಿತ್ರವಾದದ್ದನ್ನು ನೋಡಿದೆ ಸೊ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಆಲ್ವೇಸ್ ನಾವು ಅಲ್ಲಿ ಸೆಂಟೆನ್ಸ್ ಮಾಡಬೇಕಾದ್ರೆ ಫಸ್ಟ್ ಸಬ್ಜೆಕ್ಟ್ ಇರುತ್ತೆ ವರ್ಬ್ ಇರುತ್ತೆ ಇದನ್ನು ಮಾತ್ರ ಮಿಸ್ ಮಾಡಬೇಡಿ ಕನ್ನಡದಲ್ಲಿ ಏನಿದೆ ನೋಡಿ ಸಬ್ಜೆಕ್ಟ್ ಇಲ್ಲಿದೆ ನಾನು ಇಲ್ಲಿದೆ ನೋಡಿದೆ ಇಲ್ಲಿದೆ ಇಂಗ್ಲೀಷಲ್ಲಿ ನಾನು ಫಸ್ಟ್ ಬರಬೇಕು ಆಮೇಲೆ ನೋಡಿದೆ ಫಸ್ಟ್ ಬರಬೇಕು ಸೊ ದಾಟ್ ಈಸ್ ದ ಬೇಸಿಕ್ ಥಿಂಗ್ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ಏನೇ ಸೆಂಟೆನ್ಸ್ ಸ್ಟಾರ್ಟ್ ಮಾಡಿದಾಗ ಕ್ವಶನ್ ಅಲ್ಲ ಸೆಂಟೆನ್ಸ್ ಸ್ಟಾರ್ಟ್ ಮಾಡಿದಾಗ ಐ ಥಿಂಕ್ ಐ ನೋ ಐ ಡಿಡ್ ದ್ಯಾಟ್ ಐ ಸಾ ಐ ಗೇವ್ ಐ ಟೇಕ್ ಇದೆಲ್ಲ ಫಸ್ಟ್ಗೆ ಬರಬೇಕು ಓಕೆ ಸೊ ಸಿ ನಾವು ನಿನ್ನೆ ನಾನು ಏನೋ ನಿನ್ನೆ ನಾನು ಏನೋ ವಿಚಿತ್ರವಾದದನ್ನು ನೋಡಿದೆ ಸೊ ನಿನ್ನೆ ಎಸ್ಟ್ ಡೇ ನಾನು ಐ ನೋಡಿದೆ ಸಾ ಓಕೆ ಸೊ ಎಸ್ಟ್ ಡೇ ಐ ಸಾ ಆಮೇಲೆ ಮುಂದಿನ ನೋಡಬಹುದು ನಾವು ಓಕೆ ರೈಟ್ ಸೊ ಎಸ್ ಡೇ ಐ ಸಾ ಎಸ್ ಡೇ ಐ ಸಾ ಟ್ರೈನ್ ಸಮ್ ಓಕೆ ಎಸ್ ಡೇ ಐ ಸಾ ನೋಡಿ ಎಸ್ ಡೇ ನಿನ್ನೆ ಓಕೆ ಸೊ ಎಸ್ ಡೇ ಅನ್ನೋದು ನಿನ್ನೆ ಅಲ್ವಾ ಐ ಫಸ್ಟ್ ಬರಬೇಕು ಆಮೇಲೆ ಸಾ ಎಸ್ ಡೇ ಐ ಸಾ ಏನೋ ವಿಚಿತ್ರವಾದದ್ದನ್ನ ಸಿ ಸಮಥಿಂಗ್ ಏನೋ ವಿಚಿತ್ರ ಸಮ್ಥಿಂಗ್ ಸ್ಟ್ರೇಂಜ್ ಓಕೆ ಎಸ್ ಡೇ ಐ ಸಾ ಸಮಥಿಂಗ್ ಸ್ಟ್ರೇಂಜ್ ಆಮೇಲೆ ಮುಂದೇನಿದೆ ಅಂಗಡಿಗೆ ಹೋಗುತ್ತಿರುವಾಗ ಯಾವಾಗ ಅಂಗಡಿಗೆ ಹೋಗ್ತಿರುವಾಗ್ಲ್ ಐ ವಾಸ್ ವಾಕಿಂಗ್ ಟು ದ ಸ್ಟೋರ್ ವೈಲ್ ಐ ವಾಸ್ ವಾಕಿಂಗ್ ಟು ದ ಸ್ಟೋರ್ ಹೋಗುತ್ತಿರುವಾಗ ಅಂತಿದೆಯಲ್ಲ ಅದೇ ಇಲ್ಲಿ ವೈಲ್ ತಿರುವಾಗ ವೈಲ್ ಐ ವಾಸ್ ವಾಕಿಂಗ್ ಟು ದ ಸ್ಟೋರ್ ಅಂಗಡಿಗೆ ಹೋಗ್ತಿರ್ಬೇಕು ಏನೋ ನೋಡಿದೆ ಏನೋ ಸಮಥಿಂಗ್ ಸ್ಟ್ರೇಂಜ್ ನೋಡಿದೆ ಓಕೆ ದೊಡ್ಡ ಬೀದಿಯಲ್ಲಿ ಕಾರಿನ ಬಳಿ ಜನರ ಗುಂಪು ಇತ್ತು ಓಕೆ ಸ್ಟ್ರೀಟ್ ಆನ್ ದ ಬಿಗ್ ಸ್ಟ್ರೀಟ್ ಸಿ ಇದು ಅಲ್ಲಿ ಇರೋದ್ರಿಂದ ಇದನ್ನು ಕನ್ನಡದಲ್ಲಿ ನಾನು ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ ನಿಮಗೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು ನ್ಯಾಚುರಲ್ ಆಗಿಲ್ಲ ಅಂತ ಅನ್ಸ್ಬೋದು ಯಾಕಂದ್ರೆ ಅಲ್ಲಿ ಅದು ನ್ಯಾಚುರ ಆಗಿದೆ ಕನ್ನಡದಲ್ಲಿ ನಾವು ಸಾಮಾನ್ಯವಾಗಿ ಮಾತಾಡೋದಿಲ್ಲ ರೈಟ್ ಹಾಗಾಗಿ ಆನ್ ಬಿಗ್ ಸ್ಟ್ರೀಟ್ ದೊಡ್ಡ ರಸ್ತೆಯಲ್ಲಿ ದ ಕಾರಿನ ಬಳಿ ಜನರ ಗುಂಪೊಂದಿತ್ತು ಓಕೆ ದೇರ್ ವಾಸ್ ಅ ಗ್ರೂಪ್ ಆಫ್ ಪೀಪಲ್ ಜನರ ಗುಂಪು ಗ್ರೂಪ್ ಆಫ್ ಪೀಪಲ್ ಇತ್ತು ದೇರ್ ವಾಸ್ ಸೊ ಇತ್ತು ಅನ್ನೋ ಸಣ್ಣ ಪದಕ್ಕೆ ನಾವು ದೇರ್ ವಾಸ್ ಅಂತಾನೆ ಹೇಳಬೇಕು ವಾಸ್ ಅಂತ ಹೇಳಲ್ಲ ಅ ಗ್ರೂಪ್ ಆಫ್ ಪೀಪಲ್ ವಾಸ್ ಅಲ್ಲಿ ಕೆಲಸ ಕಾಲ ದೆರ್ ವಾಸ್ ಅ ಗ್ರೂಪ್ ಆಫ್ ಪೀಪಲ್ ದರ್ ಈಸ್ ಅ ಗ್ರೂಪ್ ಆಫ್ ಪೀಪಲ್ ಇದೆ ದರ್ ವಾಸ್ ಇತ್ತು ಓಕೆ ನಿಯರ್ ಅ ಅಖಾರ್ ಎಲ್ಲಿತ್ತು ನಿಯರ್ ಅ ಕಾರ್ ಎಲ್ಲಿ ಕಾರಿನ ಬಳಿ ನಿಯರ್ ಅ ಅಖಾರ್ ಓಕೆ ನಾ ಅವರು ಚಿಂತಿತರಾಗಿ ಕಾಣುತ್ತಿದ್ದರು ಇದನ್ನು ನಾವು ಕನ್ನಡದಲ್ಲಿ ಹಂಗೆ ಹೇಳೋದಿಲ್ಲ ಅವರು ಸ್ವಲ್ಪ ಟೆನ್ಷನ್ ಆಗಿ ಕಾಣ್ತಾ ಇದ್ರು ನೋಡಕ್ಕೆ ಸ್ವಲ್ಪ ಟೆನ್ಷನ್ ಆಗಿದ್ರು ಜನರು ಯಾರು ಹತ್ತಿರ ಹೋಗಿ ನೋಡಿದ ಓಕೆಟ್ ವರ್ ಇಟ್ ಸೊ ಇಂಗ್ಲೀಷಲ್ಲಿ ಸಿಂಪಲ್ ಆಗಿ ದೇ ಟ್ ವರ್ಇಟ್ ನಾವು ಕನ್ನಡದಲ್ಲಿ ಅವರು ಚಿಂತಿತರಾಗಿ ಅಂತ ಹೇಳ್ತೀವಲ್ವಾ ಅದು ಇಂಗ್ಲೀಷಲ್ಲಿ ಆ ಥರ ಬರೋದಿಲ್ಲ ಬಟ್ ಲುಕ್ ವರ್ ಇಟ್ ಇಟ್ಸ್ ವೆರಿ ಸಿಂಪಲ್ ಸೆಂಟೆನ್ಸ್ ಓಕೆ ನಾವು ಹತ್ತಿರ ಹೋಗಿ ನೋಡಿದಾಗ ಹತ್ತಿರ ಹೋಗಿ ನೋಡಿದಾಗ ಸೊ ವೆನ್ ಐ ವೆಂಟ್ ಕ್ಲೋಸರ್ ಅಂದ್ರೆ ನಾನು ಹತ್ರ ಹೋಗಿ ನೋಡಿದಾಗ ಏನೋ ಗ್ರೂಪ್ ದೊಡ್ಡದೊಂದು ಗುಂಪಿದೆಯಲ್ಲ ಏನು ಅಂತ ನಾವು ಹೋಗಿ ನೋಡ್ತೀವಿ ಸಾಮಾನ್ಯಾಗೆ ಅದೊಂದು ಕುತೂಹಲ ಓಕೆ ಸೊ ಅಲ್ಲಿ ಹೋಗಿ ನೋಡಿದಾಗ ವೆನ್ ಐ ವೆಂಟ್ ಕ್ಲೋಸರ್ ಕ್ಲೋಸರ್ ಸಿ ಕ್ಲೋಸರ್ ಅಂದ್ರೆ ಹತ್ರ ಹತ್ರ ಹೋಗಿ ನೋಡೋ ನೋಡ್ತಿದ್ದಂಗೆ ವೆನ್ ಐ ವೆಂಟ್ ಕ್ಲೋಸರ್ ಹತ್ರ ಹತ್ರ ಹೋಗಿ ನೋಡ್ತಿದ್ದಂಗೆ ವಿಚ್ ಮೀನ್ಸ್ ವೆನ್ ಐ ವೆಂಟ್ ನಿಯರ್ ದ ಕಾರ್ ಅಥವಾ ಗ್ರೂಪ್ ವೆನ್ ಐ ವೆಂಟ್ ಕ್ಲೋಸರ್ ಕಾರಿನೊಳಗೆ ಒಂದು ಪುಟ್ಟ ನಾಯಿ ಮರಿ ಕಂಡಿತ್ತು ನಾಯಿ ಕಂಡಿತು ಓಕೆ ಸೊ ಐ ಸಾ ಅ ಸ್ಮಾಲ್ ಡಾಗ್ ಸ್ಮಾಲ್ ಡಾಗ್ ಮೀನ್ಸ್ ಅದೇ ಪಪ್ಪಿ ಅಂದರೆ ನಾನು ನಾಯಿ ಮರಿ ಹೇಳೋದು ಐ ಸಾ ಅ ಸ್ಮಾಲ್ ಡಾಗ್ ಇನ್ಸೈಡ್ ದ ಖಾ ಒಂದು ನಾಯಿ ಮರಿಯನ್ನು ನೋಡಿದೆ ಓಕೆ ಸಣ್ಣ ಮರಿ ಅದು ಬೊಗಳಿತ್ತು ಅದು ಬೊಗಳುತ್ತಿತ್ತು ಸೊ ನೋಡಿ ಇಲ್ಲಿ ಯಾವ್ಯಾವ ಟೆನ್ಸ್ ಇದೆ ನೋಡಿ ಸಿಂಪಲ್ ಪ್ರೆಸೆಂಟ್ ಇದೆ ಐ ಸಾ ಬೊಗಳುತ್ತಿತ್ತು ಆಮೇಲೆ ವೈಲ್ ಐ ವಾಸ್ ವಾಕಿಂಗ್ ಸಿಂಪಲ್ ಫಾಸ್ಟ್ ಫಾಸ್ಟ್ ಕಂಟಿನ್ಯೂಸ್ ಸಿಂಪಲ್ ಪ್ರೆಸೆಂಟ್ ಅಂತ ಇಲ್ಲ ಸಿಂಪಲ್ ಫಾಸ್ಟ್ ಫಾಸ್ಟ್ ಕಂಟಿನ್ಯೂಸ್ ಇದೆ ಓಕೆ ಸೊ ಸಿಂಪಲ್ ಫಾಸ್ಟ್ ಫಾಸ್ಟ್ ಕಂಟಿನ್ಯೂಸ್ ಮತ್ತೆ ಫಾಸ್ಟ್ ಪರ್ಫೆಕ್ಟು ಇರ್ಬೋದು ನಾವು ಹಿಂದಿಯಿಂದ ಮಾತಾಡಬೇಕಾದ್ರೆ ಅದು ತುಂಬ ಬೊಗಳುತ್ತಿತ್ತು ಏನು ಹೇಳ್ಬೋದು ಇಟ್ ವಾಸ್ ಬಾಕಿಂಗ್ ಬೊಗಳು ಬಾಕಿಂಗ್ ಇಟ್ ವಾಸ್ ಬಾಕಿಂಗ್ ಅಲಾಟ್ ತುಂಬ ಬಿಸಿಲಿತ್ತು ಅಂದರೆ ದ ಸನ್ ವಾಸ್ ಶೈನಿಂಗ್ ವೆರಿ ಹಾಟ್ ಸೊ ಇಷ್ಟು ದೊಡ್ಡ ಸೆಂಟೆನ್ಸ್ ಇಂದ ತುಂಬ ಬಿಸಿಲಿತ್ತು ದ ಸನ್ ವಾಸ್ ಶೈನಿಂಗ್ ಸೂರ್ಯ ಹೊಳೆಯುತ್ತಿದ್ದ ಆಮೇಲೆ ತುಂಬ ಬಿಸಿ ಇತ್ತು ವೆರಿ ಹಾಟ್ ದ ಸನ್ ವಾಸ್ ಶೈನಿಂಗ್ ವೆರಿ ಹಾಟ್ ತುಂಬ ಸೂರ್ಯ ಹೊಳಿತಾ ಇದ್ದ ಹಾಗೆ ತುಂಬ ಬಿಸಿ ನೀತ್ತು ಅಂತ ಓಕೆ ನಾವು ಲೆಕ್ಕಿಸಿ ದ ನೆಕ್ಸ್ಟ್ ಸೆಂಟೆನ್ಸ್ ಜನರು ಸಹಾಯಕ್ಕಾಗಿ ಕರೆ ಮಾಡಿದರು ಮತ್ತು ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು ಇದನ್ನು ಹೇಗೆ ಹೇಳ್ಬೋದು ಜನರು ಸಹಾಯಕ್ಕಾಗಿ ಕರೆ ಮಾಡಿದ್ದರು ಮಾಡುತ್ತಿದ್ದರು ಅಲ್ಲ ಮಾಡಿದರು ಹೇಗೆ ಹೇಳ್ಬೋದು ಜನರು ಜನರು ಮಾಡು ಮಾಡಿದರು ಓಕೆ ಕಾಲಿಂಗ್ ಫಾರ್ ಹೆಲ್ಪ್ ಆ್ಯಂಡ್ ಟ್ರೈಂಗ್ ಟು ಫೈನ್ ದ ಓನರ್ ಓಕೆ ಜನರು ಸಹಾಯಕ್ಕಾಗಿ ಕರೆ ಮಾಡುತ್ತಿದ್ದರು ಈ ಅಲ್ಲ ಮಾಡುತ್ತಿದ್ದರು ಅಂತ ಮಾಡ್ಕೊಳ್ಳಿ ಓಕೆ ಸೊ ಪೀಪಲ್ ವರ್ ಕಾಲಿಂಗ್ ಫಾರ್ಪ್ ವರ್ ಕಾಲಿಂಗ್ ಮಾಡುತ್ತಿದ್ದರು ಇಟ್ಸ್ ಫಾಸ್ಟ್ ಕಂಟಿನ್ಯೂಸ್ ಸೊ ನಿಮಗೆ ಫಾಸ್ಟ್ ಟೆನ್ಸ್ ಕರೆಕ್ಟ್ ಆಗಿ ಟೆನ್ಸ್ ಯಾವ ಟೆನ್ಸ್ ನಾನು ಮಾತಾಡ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ಏನು ಹೇಳಬೇಕು ಮಾಡುತ್ತಿದ್ದರು ವರ್ಕ್ ಕಾಲಿಂಗ್ ಮಾಡಿದರು ದೇ ಕಾಲ್ಡ್ ಸೊ ಇಲ್ಲಿ ನೀವು ಮಾಡುತ್ತಿದ್ದರು ಅಂತ ಮಾಡ್ಕೊಳ್ಳಿ ಸೊ ಪೀಪಲ್ ವರ್ ಕಾಲಿಂಗ್ ಫಾರ್ ಹೆಲ್ಪ್ ಆ್ಯಂಡ್ ಟ್ರಾಯಿಂಗ್ ಟು ಫೈನ್ ದ ಓನ್ ಆಂಡ್ ಟ್ರೈಂಗ್ ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು ಸೊ ಎರಡು ನಿಮಗೆ ಫಾಸ್ಟ್ ಕಂಟಿನ್ಯೂಸ್ ಅಲ್ಲಿದೆ ಮಾಡುತ್ತಿದ್ದರು ಪ್ರಯತ್ನಿಸುತ್ತಿದ್ದರು ಓಕೆ ನಾಯಿಯ ಬಗ್ಗೆ ಚಿಂತಿಸ ಚಿಂತಿಸುತ್ತಾ ಬಹಳ ಹೊತ್ತು ಕಾದೆವು ಕಾದೆವು ಇದು ಸಿಂಪಲ್ ಫಾಸ್ಟ್ ಅಲ್ಲಿದೆ ನಾಯಿಯ ಬಗ್ಗೆ ಚಿಂತಿಸುತ್ತಾ ಕಾದೆವು ಯಾರು ನಾವು ಅವಾಗ ಏನಾಗುತ್ತೆ ವಿ ವೈಟೆಡ್ ನಾವು ಕಾದೆವು ವೈಟೆಡ್ ಫಾರ್ ಅ ಲಾಂಗ್ ಟೈಮ್ ಬಹಳ ಹೊತ್ತು ಫಾರ್ ಅ ಲಾಂಗ್ ಟೈಮ್ ಕೇಳಿ ಸೊ ಇದೆಲ್ಲ ವರ್ಬ್ಸ್ ಇದೆಲ್ಲ ನಿಮಗೆ ಒಕ್ಯಾಬ್ಲರಿನೂ ಗೊತ್ತಾಗಬೇಕು ಫಾರ್ ಅ ಲಾಂಗ್ ಟೈಮ್ ಆಮೇಲೆ ಫಾರ್ ಹೆಲ್ಪ್ ಆಮೇಲೆ ಫೈಂಡ್ ಟು ಫೈಂಡ್ ಸಮ್ ಒನ್ ಸೊ ಇದೆಲ್ಲ ನೀವು ಈ ಥರ ಪ್ರಾಕ್ಟೀಸ್ ಮಾಡೋದು ಮತ್ತು ತಿಳ್ಕೊಂಡ್ರೆ ಮಾತ್ರ ಇದು ನಿಮಗೆ ಆಮೇಲೆ ನಿಮಗೆ ಯೂಸ್ ಮಾಡಲಿಕ್ಕೆ ಬರುತ್ತೆ ಓಕೆ ನಾವು ಬರೀ ಗ್ರಾಮರ್ ವಿಲ್ ನಾಟ್ ಹೆಲ್ಪ್ ಯು ಯು ನೋ ಓನ್ಲಿ ಗ್ರಾಮರ್ ವಿಲ್ ನಾಟ್ ಹೆಲ್ಪ್ ಯು ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ನೀಡ್ ಟು ಗೋ ಥ್ರೂ ನೀಡ್ ಟು ರೀಡ್ ಯು ನೀಡ್ ಟು ಸ್ಟಡಿ ಸೋ ಮೆನಿ ಥಿಂಗ್ಸ್ ಅಪಾರ್ಟ್ ಫ್ರಮ್ ಗ್ರಾಮರ್ ಸೀ ಅದೆಲ್ಲ ಗ್ರಾಮರ್ ಒಳಗೆ ಬರೋದು ಈಗ ಟು ಫೈಂಡ್ ಇಟ್ಸ್ ಅ ಗ್ರಾಮರ್ ಟು ಇನ್ಫಿನಿಟಿವಿ ಅಂತಲೇ ಹೇಳ್ತೀವಿ ಬಟ್ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಬಿಟ್ಟು ಬೇರೆದನ್ನು ನಾವು ಕಲಿಬೇಕು ಓಕೆ ನಾವು ಫೀಲಿಂಗ್ ವಾರ್ ಇಟ್ ಅಬೌಟ್ ದ ಡಾಕ್ ಫೀಲಿಂಗ್ ವಾರ್ ಅಬೌಟ್ ದ ಟಾಗ್ ನಾಯಿಯ ಬಗ್ಗೆ ಚಿಂತಿಸುತ್ತಾ ಫೀಲಿಂಗ್ ಬಾಡಿ ಅಬೌಟ್ ದ ಡಾಗ್ ಸೊ ಇಲ್ಲಿ ನೋಡಿ ಸ್ಟ್ರಕ್ಚರ್ ಹೇಗಿದೆ ನೋಡಿ ಫಸ್ಟ್ ಗೆ ನಾಯಿಯ ಬಗ್ಗೆ ಚಿಂತಿಸುತ್ತಾ ಫಸ್ಟ್ ಗೆ ಬಂದಿದೆ ಇದು ಇಲ್ಲಿ ಈ ಕಡೆ ಬಂದಿದೆ ಇದನ್ನು ಈ ಕಡೆನೂ ಹಾಕಬಹುದು ಬಟ್ ಯೂಶ್ವಲಿ ವರ್ಬ್ ಆಬ್ಜೆಕ್ಟ್ ಆಮೇಲೆ ಬರುತ್ತೆ ಓಕೆ ಕೊನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಕಾರನ್ನು ತೆರೆದರು ಓಕೆ ಸೊ ಫೈನಲಿ ಕೊನೆಗೆ ಆ ಪೊಲೀಸ್ ಆಫೀಸರ್ ಒಬ್ಬ ಪೊಲೀಸ್ ಅಧಿಕಾರಿ ಕೇಮ್ ಅಂಡ್ ಓಪನ್ ದ ಡೋರ್ ಬಂದು ಕಾರ ಬಾಗಿಲನ್ನು ತೆಗೆದ ನಾಯಿಗೆ ಸುರಕ್ಷಿತವಾಗಿತ್ತು ಡಾಗ್ ವಾಸ್ ದ ಡಾಗ್ ವಾಸ್ ಸೇಫ್ ಇಟ್ ರಿಮೈಂಡೆಡ್ ಅಸ್ ದಟ್ ಸೊ ಇಲ್ಲಿ ನೋಡಿ ನಾಯಿ ಸುರಕ್ಷಿತವಾಗಿತ್ತು ಡಾಗ್ ವಾಸ್ ಸೇಫ್ ಸೊ ಇದರಿಂದ ನಮಗೆ ಏನು ನೆನಪು ಬಂತು ಅದನ್ನೇ ಆ ಸಿಚುವೇಶನ್ ನಮಗೆ ಏನು ನೆನಪಿಸ್ತು ಅಂದ್ರೆ ಅದು ನಮಗೆ ನೆನಪಿಸಿತು ಯಾವುದು ಆ ಸನ್ನಿವೇಶ ನಾಯಿ ಅಲ್ಲ ಆ ಸನ್ನಿವೇಶ ಓಕೆ ಏನು ನೆನಪಿಸಿತು ಅಸ್ ದ್ಯಾಟ್ ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು ಒಂಟಿಯಾಗಿ ಬಿಡುವುದು ಸುರಕ್ಷಿತವಲ್ಲ ಎಂದು ಓಕೆ ಸೊ ಇಲ್ಲಿ ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು ಪೆಟ್ಸ್ ಲೋನ್ ಇನ್ ಕಾರ್ಸ್ ಇಲ್ಲಿ ಈ ಕಡೆ ಇದೆ ಇಂಗ್ಲಿಷ್ ಅಲ್ಲಿ ಸೊ ಇಟ್ ಈಸ್ ನಾಟ್ ಸೇಫ್ ಅನ್ನೋದು ಸುರಕ್ಷಿತವಲ್ಲ ಇಟ್ ಈಸ್ ನಾಟ್ ಸೇಫ್ ಫಸ್ಟ್ ನಾವು ಏನು ತಗೊಳ್ತೀವಿ ಇಂಗ್ಲೀಷಲ್ಲಿ ಅಲ್ಲಿ ಇಟ್ ಅನ್ನೋದನ್ನ ಸಬ್ಜೆಕ್ಟ್ ಫಸ್ಟ್ ತಗೊಳ್ತೀವಿ ಸುರಕ್ಷಿತವಲ್ಲ ಸೊ ಸುರಕ್ಷಿತವಲ್ಲ ನಾಟ್ ಸೇಫ್ ಮಾತ್ರ ತೊಗೊಳ್ಕಾಗಲ್ಲ ಯು ಹ್ಯಾವ್ ಟು ಯು ನೋ ಯು ಹ್ಯಾವ್ ಟು ಯೂಸ್ ದ ಸಬ್ಜೆಕ್ಟ್ ಸೊ ಸಬ್ಜೆಕ್ಟ್ ಏನಿಲ್ಲ ಇಟ್ ಇಟ್ನ ಸಬ್ಜೆಕ್ಟ್ ಆಗಿ ತುಂಬ ಕಡೆ ನಾವು ಯುನೋ ಅನ್ನೋನ್ ಸಬ್ಜೆಕ್ಟ್ ಅಂತ ತಗೊಳ್ತೀವಿ ರೈಟ್ ಇಟ್ಸ್ ನಾಟ್ ಸೇಫ್ ಟು ಲಿವ್ ಇಟ್ಸ್ ಇಸ್ ನಾಟ್ ಸೇಫ್ ಟು ಲಿವ್ ಅದು ಸುರಕ್ಷಿತವಲ್ಲ ಯಾವುದು ಟು ಲಿವ್ ಪೆಟ್ಸ್ ಅಲೋನ್ ಇನ್ ಕಾರ್ಸ್ ಪೆಟ್ಸ್ ಪೆಟ್ಸ್ ಅಂದರೆ ಸಾಕು ಪ್ರಾಣಿಗಳನ್ನು ಒಂಟಿಯಾಗಿ ಕಾರಿನಲ್ಲಿ ಬಿಡುವುದು ಸುರಕ್ಷಿತವಲ್ಲ ಎಸ್ಪೆಷಲಿ ವೆನ್ ಇಟ್ಸ್ ವೆರಿ ಹಾಟ್ ಔಟ್ಸೈಡ್ ಎಸ್ಪೆಷಲಿ ವೆನ್ ಇಟ್ಸ್ ವೆರಿ ಹಾಟ್ ಹಾಟ್ ಔಟ್ಸೈಡ್ ಅಂದರೆ ವಿಶೇಷವಾಗಿ ಹೊರಗಡೆ ತುಂಬ ಬಿಸಿ ಇರಬೇಕಾದ್ರೆ ಕಾರಲ್ಲಿ ಸಾಕು ಪ್ರಾಣಿಗಳನ್ನು ಬಿಟ್ಟು ಹೋಗೋದು ಸುರಕ್ಷಿತವಲ್ಲ ಸರಿಯಲ್ಲ ಅನ್ನೋ ಒಂದು ಸಿಂಪಲ್ ಲೆಸನ್ ಇದರಿಂದ ಅಲ್ವಾ ಸೊ ಇದನ್ನು ಹೇಳಬೇಕಾದ್ರೆ ಫಾಸ್ಟಲ್ಲಿ ನಡೆದಿರೋದನ್ನು ಹೇಳಬೇಕಂದ್ರೆ ನಮಗೆ ತುಂಬ ಕಷ್ಟ ಆಗ್ಬೋದು ಬಿಕಾಸ್ ವರ್ಡ್ಸ್ ಸಿಗಲ್ಲ ವರ್ಡ್ಸ್ ಸಿಕ್ಕಿದ್ರು ಗ್ರಾಮರ್ ಗೊತ್ತಿರಲ್ಲ ಗ್ರಾಮರ್ ಗೊತ್ತಿದ್ರು ವರ್ಡ್ ಸಿಗಲ್ಲ ಸೊ ದಿಸ್ ಇಸ್ ಅ ಪ್ರಾಬ್ಲಮ್ ಎರಡನ್ನು ಯು ನೋ ಯು ನೀಡ್ ಟು ಲರ್ನ್ ಬೋತ್ ದ ಥಿಂಗ್ಸ್ ಗ್ರಾಮರ್ ಕಲಿಯೋದು ಕಲಿಬೇಕು ಜೊತೆಗೆ ಸಿಚುವೇಶನ್ಸ್ ತುಂಬ ತುಂಬ ಜನರು ಮಾತಾಡೋದನ್ನು ಕೇಳಿಸ್ಕೋಬೇಕು ಐ ಮೀನ್ ಯು ನೋ ಆನ್ ಟಿ ವಿ ಇವಾಗ ಯೂಟ್ಯೂಬೆಲ್ಲ ಫ್ರೀಯಾಗಿ ಸಿಗುತ್ತೆ ತುಂಬ ಜನರು ಮಾತಾಡೋದು ಕೇಳಿಸ್ಕೋಬೇಕು ವಾಚ್ ಮಾಡಬೇಕು ಆಮೇಲೆ ಯು ನೀಡ್ ಟು ರೀಡ್ ಸ್ಟೋರೀಸ್ ಓದಬೇಕು ಸಿಚುವೇಷನ್ಸ್ ಓದಬೇಕು ಆವಾಗಲೇ ನಿಮಗೆ ಸ್ಪೋಕನ್ ಇಂಗ್ಲೀಷ್ ಇಂಪ್ರೂವ್ ಆಗೋದು ನಾಟ್ ಜಸ್ಟ್ ಬೈ ಲರ್ನಿಂಗ್ ಗ್ರಾಮರ್ ಓಕೆ ಗ್ರಾಮರ್ ಬೇಕೇ ಬೇಕು ಗ್ರಾಮರ್ ಕಲಿದ್ರೆ ನೀವು ಏನೂ ಕಲಿಯಲ್ಲ ಗ್ರಾಮರ್ ಜೊತೆಗೆ ಈ ಥರ ಸಿಚುವೇಷನ್ಸ್ನ ಹೇಳಿರೋದು ಮತ್ತೆ ನೀವು ಬರೆದಿರೋದು ಐ ಮೀನ್ ಲೈಕ್ ಯು ಶುಡ್ ಲರ್ನ್ ಥ್ರೂ ರೀಡಿಂಗ್ ಆ್ಯಂಡ್ ವಾಚಿಂಗ್ ದ ಸಿಚುವೇಶನ್ಸ್ ವಾಚಿಂಗ್ ದ ಕಾನ್ವರ್ಸೇಷನ್ಸ್ ಓಕೆ ರೈಟ್ ಸೊ ಇದನ್ನ ಸಲ ನೋಡೋಣ ಓಕೆ ಚೆನ್ನಾಗಿ ತ್ರೀ ಇದು ಪಫಿ ದ ಕಾರ್ ಓಕೆ ಸೊ ಇದು ಕನ್ನಡದಲ್ಲಿ ನಿಮಗೆ ಗೊತ್ತಿದ್ರು ಸಿಚುವೇಷನ್ ಗೊತ್ತಲ್ವಾ ಸೊ ಲೆಟ್ಸ್ ಅ ಸಿ ಇಟ್ ಲೆಟ್ಸ್ ಇಟ್ ಒನ್ಸ್ ಅಗೇನ್ so yesterday i saw something strange while i was walking to the store okay so yesterday i was i saw something strange while i was walking to the store on the big street there was a group of people near a car they looked worried when i went closer i saw a small dog inside the car it was barking a lot the sun was uh, shining very hot and it must have been very hot inside the car people were calling for help and trying to find the owner we waited for a long time Feeling worried about the dog. Finally, a police officer came and opened the door, which means open the car. The dog was safe. It reminded us that it's not safe to leave pets alone in the car, especially when it's very hot outside. Okay? So video. PDF Okay. So on this two topics then I will uh, make some arrangements for PDF to reach you. Alright? Okay. ಹೌದು ಸ್ನೇಹಿತರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಐ ಹೋಪ್ ಯು ಎಂಜಾಯ್ ದಿಸ್ ವಿಡಿಯೋ ವೆರಿ ವೆಲ್ ಅಂಡ್ ಇದೇ ತರ ವೀಡಿಯೋಕ್ಕೋಸ್ಕರ ನೀವು ನನ್ನ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಹೊಸಬರು ನೀನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಇದ್ರಲ್ಲಿ ನಿಮಗೆ ನನ್ನ ಚಾನಲ್ ಎಲ್ಲ ಸಿಗುತ್ತೆ ಬೇಸಿಕ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಇಂದ ಹಿಡಿದು ಸ್ಪೀಕಿಂಗ್ ಫ್ರಮ್ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಸ್ಪೀಕಿಂಗು ಸಿಗುತ್ತೆ ನಿಮಗೆ ವಿಡಿಯೋಸ್ ಯು ಕ್ಯಾನ್ ಚೆಕ್ ಇಟ್ ಆಫ್ ಇನ್ ಮೈ ಚಾನಲ್ ರೈಟ್ ಓಕೆ ಸೊ ಇನ್ನು ನೀವು ಇದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಹಳಬರಾಗಿದ್ರೆ ಈ ಚಾನಲ್ಗೆ ಒಂದು ಐ ಮೀನ್ ಈ ವಿಡಿಯೋ ಒಂದು ಅನ್ನು ಕೊಡಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಯಾವ್ದಾದ್ರು ಒಂದು ಸಿಚುವೇಷನ್ ನಿಮಗೆ ಏನಾದರೂ ಹೇಳಬೇಕಂದ್ರೆ ಸರ್ ಈ ಸಿಚುವೇಷನ್ನು ನಾವು ಯಾವ ಥರ ಹೇಳ್ಬೋದು ಸೊ ಜಸ್ಟ್ ಕಮೆಂಟ್ ಇಟ್ ಕಮೆಂಟ್ ಡೌನ್ ಇವ್ ಆ್ಯಂಡ್ ಎಸ್ ಅಫ್ಕೋರ್ಸ್ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋ ಜನ ಶೇರ್ ಮಾಡಿ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಶೇರ್ ಮಾಡೋರಿಗೆ ಈ ವಿಡಿಯೋನ ಲೈಕ್ ಮಾಡಿ ಅಂತ ನೀವು ಸಜೆಸ್ಟ್ ಮಾಡಿ ರೈಟ್ ಓಕೆ ಸಿ ವಿ ನೆಕ್ಸ್ಟ್ ವಿಡಿಯೋ ಅಂಟಿಲ್ ದನ್ ಕೀಪ್ ವಾಚಿಂಗ್ ಮೈ ವಿಡಿಯೋಸ್ ಬಾಯ್ ಟೇಕ್ ಕೇರ್